ನಮಸ್ಕಾರ ಸ್ನೇಹಿತರೆ, story world annu ಚಾನಲ್ಗೆ ಸ್ವಾಗತ. ಕಾಡಿನಲ್ಲಿ ಹೆಬ್ಬಾವು ಒಂದು ನಂದ ಮಹಾರಾಜನನ್ನು ನುಂಗಲು ಏಕೆ ಬಂದಿತ್ತು ಎಂದು ಈ ಕಥೆಯಲ್ಲಿ ತಿಳಿಯೋಣ ಮತ್ತು ಶ್ರೀಕೃಷ್ಣ ಅವರು ನಂದ ಮಹಾರಾಜರನ್ನು ಹೇಗೆ ಕಾಪಾಡಿದರು ಎಂದು ಈ ಕಥೆಯಲ್ಲಿ ತಿಳಿಯೋಣ. ನಂದ ಮಹಾರಾಜನ ನಾಯಕತ್ವದಲ್ಲಿ ಗೋಪಾಲಕರು ಆ ರಾತ್ರಿ ಸರಸ್ವತಿ ತೀರದಲ್ಲಿ ಕಳೆದರು. ಇಡೀ ರಾತ್ರಿ ಉಪವಾಸವಿದ್ದು ರಾತ್ರಿ ಸ್ವಲ್ಪ ನೀರು ಕುಡಿದರು. ಅವರು ವಿಶ್ರಮಿಸುತ್ತಿದ್ದಾಗ ಒಂದು ಹೆಬ್ಬಾವು ಹತ್ತಿರದ ಕಾಡಿನಿಂದ ಕಾಣಿಸಿಕೊಂಡು ನಂದ ಮಹಾರಾಜನನ್ನು ನುಂಗಲು ಪ್ರಾರಂಭಿಸಿತು. ನಂದನು ನಿಸ್ಸಹಾಯಕನಾಗಿ, ಪ್ರೀತಿಯ ಮಗು ಕೃಷ್ಣ, ದಯವಿಟ್ಟು ಬಂದು ನನ್ನನ್ನು ಈ ವಿಪತ್ತಿನಿಂದ ಕಾಪಾಡು, ಈ ಹಾವು ನನ್ನನ್ನು ನುಂಗುತ್ತಿದೆ ಎಂದು ಕೂಗಿಕೊಂಡನು. ನಂದ ಮಹಾರಾಜನು ಸಹಾಯಕ್ಕಾಗಿ ಕೂಗಿಕೊಂಡಾಗ ಗೋಪಾಲರೆಲ್ಲರೂ ಎದ್ದು ಬಂದರು. ನಡೆಯುತ್ತಿದ್ದ ಸಂಗತಿಯನ್ನು ಕಂಡರು. ಅವರು ಕೂಡಲೇ ಉರಿಯುತ್ತಿದ್ದ ಕೊಳ್ಳಿಗಳನ್ನು ತೆಗೆದುಕೊಂಡು ಹಾವನ್ನು ಕೊಲ್ಲಲು ಅದಕ್ಕೆ ಹೊಡೆಯಲು ಪ್ರಾರಂಭಿಸಿದರು. ಆದರೆ ಕೊಳ್ಳಿಗಳಿಂದ ಹೊಡೆದರೂ ಸರ್ಪವು ನಂದ ಮಹಾರಾಜನನ್ನು ನುಂಗುವುದನ್ನು ಬಿಡಲಿಲ್ಲ. ತನ್ನ ಚರಣ ಕಮಲಗಳಿಂದ ಸ್ಪರ್ಶಿಸಿದನು. ಆಗ ಕೃಷ್ಣನು ಚರಣ ಕಮಲಗಳ ಸ್ಪರ್ಶಿಸುತ್ತಲೇ ಸರ್ಪವು ತನ್ನ ಆ ದೇಹವನ್ನು ಬಿಟ್ಟು ವಿದ್ಯಾಧರನೆಂಬ ಸುಂದರ ದೇವತೆಯಾಗಿ ಕಾಣಿಸಿಕೊಂಡನು. ಅವನ ದೇಹ ಲಕ್ಷಣಗಳು ಎಷ್ಟು ಸುಂದರವಾಗಿತ್ತೆಂದರೆ ಅವನ ಪೂಜಾರ್ಹ ಎನಿಸುತ್ತಿತ್ತು. ಅವನ ದೇಹದಿಂದ ಪ್ರಭೆಯು ಹೊರಹೊಮ್ಮುತ್ತಿತ್ತು. ಅವನ ಕೊರಳಿನಲ್ಲಿ ಚಿನ್ನದ ಹಾರವಿತ್ತು. ಅವನು ಶ್ರೀಕೃಷ್ಣ ಅವರಿಗೆ ಪ್ರಣಾಮ ಮಾಡಿ ಬಹು ನಮ್ರತೆಯಿಂದ ಅವನ ಮುಂದೆ ಬಂದು ನಿಂತುಕೊಂಡನು. ಕೃಷ್ಣನು, ನೀನು ಬಹಳ ಒಳ್ಳೆಯ ದೇವತೆ ಮತ್ತು ಭಾಗ್ಯ ದೇವತೆಯ ಕೃಪೆಯನ್ನು ಪಡೆದವನಂತೆ ಕಾಣುತ್ತೀಯ. ನೀನು ಇಂಥ ಹೇಯ ಕೃತ್ಯವನ್ನು ಏಕೆ ಮಾಡುತ್ತಿದ್ದೀಯ ಮತ್ತು ನಿನ್ನ ಸರ್ಪದ ದೇಹವನ್ನು ಹೇಗೆ ಬಂದಿತು ಎಂದು ಕೇಳಿದನು. ದೇವತೆಯು ತನ್ನ ಹಿಂದಿನ ಜನ್ಮದ ಕಥೆಯನ್ನು ಹೇಳಲು ಪ್ರಾರಂಭಿಸಿದನು. ನನ್ನ ಪ್ರೀತಿಯ ಪ್ರಭುವೇ, ಹಿಂದಿನ ಜನ್ಮದಲ್ಲಿ ವಿದ್ಯಾಧರ ಎಂಬ ನನ್ನ ಹೆಸರು. ಇಡೀ ಜಗತ್ತಿನಲ್ಲಿ ನನ್ನ ಸ್ವರೂಪದಿಂದ ಪ್ರಸಿದ್ಧನಾಗಿದ್ದೆ. ನಾನು ಬಹಳ ಪ್ರಸಿದ್ಧನಾಗಿದ್ದರಿಂದ ನನ್ನ ವಿಮಾನದಲ್ಲಿ ಎಲ್ಲ ಕಡೆಯೂ ಪ್ರಯಾಣ ಮಾಡುತ್ತಿದ್ದೆ. ಒಮ್ಮೆ ಪ್ರಯಾಣ ಮಾಡುತ್ತಿದ್ದಾಗ ಅಂಗಿರವ ಎಂಬ ಮಹರ್ಷಿಯನ್ನು ನೋಡಿದೆ. ಅವನು ಬಹಳ ಕುರೂಪಿ. ನನ್ನ ನಾನು ಬಹಳ ಸುಂದರವಾಗಿದ್ದೇನೆ ಎಂದು ಅವನ ಕುರೂಪಿ ರೂಪವನ್ನು ನಾನು ನೋಡಿ ನಕ್ಕಿದ್ದೇನೆ. ಈ ಪಾಪಕ್ಕಾಗಿ ಮಹರ್ಷಿಯು ನಾನು ಹೆಬ್ಬಾವು ಆಗುವಂತೆ ಶಿಕ್ಷೆ ಕೊಟ್ಟನು ಎಂದು ದೇವತೆಯು ಹೇಳಿದನು. ವಿದ್ಯಾಧರನೆಂಬ ದೇವತೆಯು ಮುಂದುವರಿದು ಕೃಷ್ಣನಿಗೆ ಹೀಗೆ ಹೇಳಿದನು. ನಾನು ನನ್ನ ದೇಹದ ಪರಮ ಸೌಂದರ್ಯದ ಬಗೆಗೆ ಅಹಂಕಾರ ಪಡುತ್ತಿದ್ದರಿಂದ ನಾನು ಆಂಗಿರ ಮಹರ್ಷಿಗಳ ಕುರೂಪವನ್ನು ಹಾಸ್ಯ ಮಾಡಿದೆ. ಅವರು ನನ್ನ ಪಾಪಕ್ಕಾಗಿ ಶಾಪ ಕೊಟ್ಟರು. ನಾನು ಸರ್ಪವಾದೆ. ಋಷಿಗಳ ಶಾಪವು ಶಾಪವೇ ಅಲ್ಲ ಎಂದು ನನಗೆ ಆಗ ಅನಿಸಿತ್ತು. ಇದು ನನ್ನ ದೊಡ್ಡ ವರವಾಗಿದೆ. ಅವರು ನನಗೆ ಶಾಪವನ್ನು ಕೊಡದೆ ಹೋಗಿದ್ದರೆ ನಾನು ಸರ್ಪದೇಹಿಯಾಗುತ್ತಿರಲಿಲ್ಲ. ನಿನ್ನ ಚರಣ ಕಮಲಗಳ ಒದ್ದು ನನ್ನ ಎಲ್ಲ ಭೌತಿಕ ಕಲ್ಮಶಗಳನ್ನು ತೊಡೆದು ಹಾಕುತ್ತಿರಲಿಲ್ಲ. ಪ್ರೀತಿಯ ಪ್ರಭು, ನಾನೀಗ ಎಲ್ಲ ಬಗೆಯ ಪಾಪಕರ್ಮಗಳಿಂದ ಮುಕ್ತನಾಗಿದ್ದೇನೆ ಎಂದು ನನಗೆ ಅನಿಸುತ್ತಿರುವುದರಿಂದ ನನ್ನ ವಾಸಸ್ಥಳವಾದ ಸ್ವರ್ಗಲೋಕಕ್ಕೆ ಹಿಂತಿರುಗಲು ನಿನ್ನ ಅಪ್ಪಣೆಯನ್ನು ಬೇಡುತ್ತೇನೆ. ಸ್ವರ್ಗಲೋಕಗಳಿಗೆ ಹಿಂದಿರುಗಲು ಕೃಷ್ಣನ ಅಪ್ಪಣೆಗಾಗಿ ಕಾಯುತ್ತಿದ್ದ ವಿದ್ಯಾಧರನು ಹೀಗೆ ಹೇಳಿದ. ನಿನ್ನ ಚರಣ ಕಮಲಗಳ ಸ್ಪರ್ಶದಿಂದ ನಾನು ಎಲ್ಲ ಬಗೆಯ ಭೌತಿಕ ಯಾತನೆಗಳಿಂದ ಬಿಡುಗಡೆ ಹೊಂದಿದ್ದೇನೆ. ಎಲ್ಲ ಯೋಗಿಗಳಲ್ಲಿ ನೀನೇ ಅತ್ಯಂತ ಶಕ್ತನು. ನೀನೇ ಮೂಲ ದೇವತಾ ಪರಮಪುರುಷ. ನಿನ್ನ ಭಕ್ತರ ಒಡೆಯ. ನೀನೇ ಲೋಕಗಳ ವ್ಯವಸ್ಥೆಗಳನ್ನು ಸೃಷ್ಟಿಸಿದವನು. ಆದುದರಿಂದ ನಿನ್ನ ಅನುಮತಿಯನ್ನು ಬೇಡುತ್ತಿದ್ದೇನೆ. ನನ್ನನ್ನು ನಿನಗೆ ಸಂಪೂರ್ಣವಾಗಿ ಶರಣಾಗತನಾದವನು ಎಂದು ಸ್ವೀಕರಿಸಬೇಕು. ನಿನ್ನ ಪವಿತ್ರ ನಾಮವನ್ನು ಸಂಕೀರ್ತನೆ ಮಾಡುವುದರಲ್ಲಿ ಸದಾ ನಿರತರಾಗುವವರು ಎಲ್ಲ ಪಾಪಕರ್ಮಗಳಿಂದಲೂ ಬಿಡುಗಡೆ ಹೊಂದುತ್ತಾರೆ ಎಂದು ನನಗೆ ಚೆನ್ನಾಗಿ ತಿಳಿದಿದೆ. ನಿನ್ನ ಚರಣ ಕಮಲಗಳ ಸ್ಪರ್ಶದ ಭಾಗ್ಯ ದೊರೆತವರು ಮುಕ್ತರಾಗುತ್ತಾರೆ. ಆದುದರಿಂದ ನಿನ್ನ ಚರಣ ಕಮಲಗಳು ನನ್ನನ್ನು ಮುಟ್ಟಿದ್ದರಿಂದ ನಾನು ಬ್ರಾಹ್ಮಣರ ಶಾಪದಿಂದ ಮುಕ್ತನಾಗಿದ್ದೇನೆ ಎಂದು ನನಗೆ ಖಂಡಿತ ಗೊತ್ತಾಗಿದೆ. ಈ ರೀತಿಯಲ್ಲಿ ಉನ್ನತ ಸ್ವರ್ಗಲೋಕಕ್ಕೆ ಹಿಂದಿರುಗಲು ವಿದ್ಯಾಧರನು ಶ್ರೀಕೃಷ್ಣನ ಅಪ್ಪಣೆ ಪಡೆದನು. ಈ ಗೌರವವನ್ನು ಪಡೆದು ಅವನು ಪ್ರಭು ಪ್ರಭುವಿಗೆ ಪ್ರದಕ್ಷಿಣೆ ಮಾಡಿದನು. ಅವನಿಗೆ ತನ್ನ ಗೌರವಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಸ್ವರ್ಗಲೋಕಕ್ಕೆ ಹಿಂದಿರುಗಿದನು. ಹೀಗೆ ನಂದ ಮಹಾರಾಜನು ಸರ್ಪಕ್ಕೆ ತುತ್ತಾಗುವ ಅಪಾಯದಿಂದ ಶ್ರೀಕೃಷ್ಣವರು ಪಾರು ಮಾಡಿದ್ದರು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.